Hi hello ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಆರೂವರೆ ಆಗ್ಯದ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ಜಲ್ದಿ ಹೇಳಿಲ್ರಿ, ಯಾಕಂದ್ರೆ ಮಳೆ ಸ್ಟಾರ್ಟ್ ಆಗ್ಯದ್ರಿ ನಮ್ಮ ಕಡೆಗೆ. ಸಣ್ಣ ಮಳೆ ರಾತ್ರಿ ಪೂರ್ತಿ ಬಂದದ್ರಿ. ಮತ್ತು ಈಗ ಸದ್ನು ಮಳೆ ಇನ್ನೂ ಚಾಲೂನೇ ಅದ ರೀ, ಸಣ್ಣ ಅದ ರೀ, ಜಾಸ್ತಿ ಏನಿಲ್ಲ, ಸಣ್ಣ ಮಳೆ ಅದ ರೀ. ಹಾಗಾಗಿ ಲೇಟ್ ಮಾಡೇ ಇದ್ದೇವ್ರಿ. ಯಾಕಂದ್ರೆ ಎಲ್ಲಿ ಈಗ ಕೆಲ್ಸಿಗೂ ಎಲ್ಲಿಗೆ ಹೋಗಲ್ಲ ಏನಿಲ್ಲ, ಇವತ್ತಿನ ಟ್ಯಾಕ್ಟ್ರಿಗೂ ಹೋಗಲ್ಲ ರೀ. ಯಾಕಂದ್ರೆ ಮಳೆ ಬಂದ್ರೆ ಒಂದು ಸ್ವಲ್ಪ ಟ್ಯಾಕ್ಟ್ರಿಗೂ ಹೋಗಲ್ಲ ಯಜಮಾನ್ರಿ ಜಲ್ದಿ ಅಂತ ಹೇಳಿ.
ಏಯ್ ಚಂತನು ಅಲ್ಲಿ ನೋಡಿ ಏಟ್ ನೋಡು.
ಶಾಂತಿನ ಸೋಮು. ಹಾಗಾಗಿ ಲೇಟ್ ಮಾಡಿದ್ದೇವ್ರಿ. ಬಸ್ ಎಲ್ಲ ಹೋದು ರೀ, ಈಗ ಆರು ಬಸ್ ಎಲ್ಲ ಹೋದು ನೋಡ್ರಿ. ಟೈಮ್ ಆರೂವರೆಗೆ ಇದಲ್ರಿ, ಬಸ್ ಎಲ್ಲ ಹೋಗ್ಯಾವ. ಈಗ ಸದ್ಯ ಕಸ ಅದೆಲ್ಲ ಹುಡ್ಕೋಬೇಕ್ರಿ. ಈಗ ಒಳಗಿನ ಮನೆ ಹೊರಗಿಂದ ಕಸ ಹುಡುಕ್ತೀನಿ, ಒಲಿ ಸಾರ್ಸೋದು, ಒಲಿ ಪೂಜೆ ಮಾಡೋದಿನ ಭಾಳ ಕೆಲಸ ಅದ ರೀ. ಈಗ ಸದಾ ಎಲ್ಲ ಕೆಲಸನೂ ಮಾಡ್ಕೋತೀನಿ ರೀ. ರೀ ಮಳೆ ಬಂದ ಫುಲ್ ವಾತಾವರಣ ತಂಪಾಗಿಬಿಟ್ಟದ. ಮಳೆ ಏನು ಅಷ್ಟೊಂದು ಜೋರಾಗಿ ಬಂದಿಲ್ಲ, ಆದರೂ ಕೂಡ ಒಂದು ಸ್ವಲ್ಪ ಬಂದದ್ರಿ ಮಳೆ. ನಮ್ಮ ಕಡೆಗೆ ಇದಕ್ಕೆ ಹಿಡಿ ಹತ್ತೋ ಹಂಗೆ ಅಂತಾರಲ್ರಿ, ಆ ರೀತಿ ಬಂದದ್ರಿ ಮಳೆ. ಕೆಲಸ ಅಂತೂ ಏನು ಬರಂಗಿಲ್ಲ, ಆದರೂ ಈಗಲೂ ಸಣ್ಣತ್ನಾಗ ಹೊಂಟದ್ರಿ ಮಳೆ, ಜಾಸ್ತಿ ಜೋರಾಗೇನಿಲ್ಲ, ಒಂದು ಸ್ವಲ್ಪ ಸಣ್ಣತ್ನಾಗಿ ಅದ ನೋಡ್ರಿ ಮಳೆ. ಇಲ್ಲಿ ಕಾಣಿಸ್ತಾ ನೋಡ್ರಿ, ಒಂದೊಂದು ಹನಿ ಬೀಳಗತ್ತವ. ಈಗ ನೋಡ್ರಿ ಕಸ ಅದೆಲ್ಲ ಹುಡ್ಗೋದಾಗ್ಯದ್ರಿ. ಒಳಗಿನ ಮನೆ ಬಿ ಆಗ್ಯದ, ಇಲ್ಲಿ ಹೊರಗಿನ ಬಿ ಆಗ್ಯದ್ರಿ. ಆದ್ರೆ ಒಲಿ ಒಂದು ಸಾರಿಸ್ಲಿಲ್ರಿ ಇವತ್ತು, ಒಲಿ ಪೂಜೆ ಮಾಡ್ಲಿಲ್ರಿ. ಯಾಕಂದ್ರೆ ಮಳೆ ಹೊಂಟದ್ರಿ, ಮಳೆಗೆ ಒಲಿ ಎಲ್ಲ ತೊಯ್ಲಿಕತ್ತಾವ್ರಿ, ಸಣ್ಣ ಇಡ್ಸಲ್ ಹೊಂಟದ್ರಿ. ಅದಕ್ಕೆ ಮತ್ತೆ ನಾನು ಒಲಿ ಸಾರಿಸಿ ಪೂಜೆ ಮಾಡಿ ಎಲ್ಲ ಬಿ ವೇಸ್ಟ್ ಆಗ್ತದಂತ ಅನ್ಕೊಂಡು ಈಗ ಇವತ್ತೇನು ಮಾಡ್ಲಿಲ್ರಿ ನಾನು. ಮ್ಯಾಲ ಮಳೆ ಹೊಂಟದಲ್ರಿ, ಅದಕ್ಕೆ ಮತ್ತು ಅದ್ರಾಗ ಈಗ ಒಲಿ ಸಾರಿಸ್ದಂತಂದ್ರೆ ಪೂರ್ತಿ ಹಸಿ ಹಿಡಿತದ್ರಿ. ಹನಿ ಬಂದಿಟ್ಟು ಮತ್ತು ಇದಿಟ್ಟು ಹಸಿ ಐತಂದ್ರೆ ಅಡ್ಗೆ ಮಾಡ್ಲಕ್ಕೂ ಬರಂಗಿಲ್ಲ ರೀ, ಯಾಕಂದ್ರೆ ಗ್ಯಾಸ್ ಬಿ ಖಾಲಿ ಆಗ್ಯದ ಮನ್ಯಾಗ. ಮತ್ತು ಈಗ ನಾನು ಒಲಿ ಬಿ ಪೂರ್ತಿ ತೊಯ್ಸ್ಬಿಟ್ನಂದ್ರೆ ಮತ್ತೆ ಮಳೆ ಬಂದು ಮತ್ತೆ ತೊಯ್ದು ಅಂತಂದ್ರೆ ಅಡ್ಗೆ ಮಾಡ್ಲಕ್ಕೆ ಬರಂಗಿಲ್ಲ ರೀ. ಅದ್ರ ಸಲ್ಯಾಕ ಒಲಿ ಸಾರಿಸ್ಲಿಲ್ಲ ರೀ ನಾನು ಇವತ್ತು. ಅವ ಅಂತ ಇನ್ನೂ ಭಾಂಡೆ ತೊಳಿಕತ್ತಾರ ರೀ. ನೋಡ್ರಿ ಬರೀ ಕಸ ಅದೆಲ್ಲ ಹುಡುಗಿ ಬಿಟ್ಟಿನಿ ರೀ, ಒಲಿ ಸಾರಿಸ್ಲಿಲ್ಲ ರೀ ನಾನು. ಇಲ್ಲಿ ನೋಡ್ರಿ ಇಲ್ಲಿಂದ ಹನಿ ಹೊಂಟದ್ರಿ, ಅಲ್ಲಿ ನೋಡ್ರಿ ಇಡ್ಸಲು ಹೊಂಟದ ಗಾಳಿ ಸಣ್ಣ, ಮತ್ತು ಒಲಿ ಪೂರಾ ತೊಯ್ಯಂಗವ ಅಂತ ಹೇಳಿ ಅಲ್ಲಿ ನೋಡ್ರಿ ಒಲಿ ಮೇಲೆ ಸಣ್ಣ ಬೀಳಕತ್ತಾವ ನೋಡ್ರಿ ನೀರಲ್ಲಿ, ಅಲ್ಲಿ ಟಿಕ್ಕಿ ಬಿದ್ದಾವ ನೋಡ್ರಿ.
ನೀರಲ್ಲಿ ನೀರೆಲ್ಲ.
ಅಲ್ಲಿ ನೋಡ್ರಿ ಗಾಳಿಗೆ ಒಲಿ ಸಮೇತಕ್ಕ ಉರಲ್ರಿ, ಅದ್ರ ಸಲ್ಯಾಕ ಒಲಿ ಸಾರಸ್. ಇಲ್ಲಿ ನೋಡ್ರಿ ಇಷ್ಟೆಲ್ಲ ತೊಯ್ಲಿಕತ್ತದ್ರಿ ಮಳೆ ಬಂದ, ನೀರ್ನು ಕೈಯಲ್ಲಿಗೆ ಬರಾಬರಿ ಗಾಳಿ ಸಲ್ಯಾಕ. ಮತ್ತು ಸಣ್ಣ ಇಡ್ಸಲು ಹೊಂಟದಲ್ರಿ, ಕಟ್ಗೆ ಮೇಲೆ ಬೀಳ್ಕತ್ತಾವ್ರಿ ಅವು ನೀರು, ಅದಕ್ಕೆ ಉರಿ ಹತ್ತಲಾಗ್ಯದ್ರಿ ಬರಾಬರಿ. ಈಗ ಅವ ಅಂತ ಇಲ್ಲೇ ಭಾಂಡೆ ತೊಳಿಕತ್ತಾರ್ರಿ ಅವರು. ಇಲ್ಲೇ ನೀರು ಕಾಸ್ಗೋತ ಅವ್ರು ಭಾಂಡೆ ತೊಳಿಕತ್ತಾರ ನೋಡ್ರಿ. ಇಷ್ಟು ಖುಲ್ಲಾದಲ್ರಿ ಇದು, ಈ ಖುಲ್ಲಾ ಇದ್ದ ಸಲ್ಯಾಕ ಇಲ್ಲಿ ನೀರು ಹೊಂಟದ ನೋಡ್ರಿ. ಈಗ ನೋಡ್ರಿ ಜಳಕದೆಲ್ಲ ಐತ್ರಿ, ಎಲ್ಲ ಕೆಲಸ ಮುಗಿದ್ಮೇಲೆ ಜಳಕ ಐತ್ರಿ. ಈಗ ಅವ್ವ ಬಿ ಜಳಕ ಮಾಡ್ರಿ, ನಾನು ಮಾಡೀನಿ. ಈಗ ಚೆನ್ನಮ್ಮ, ಸಮ್ಮು, ಯಜಮಾನ್ರು, ಬಾಬರು ಇವ್ರಿಷ್ಟು ಮಂದಿ ಜಳಕ ಮಾಡೋರ ರೀ. ಈಗ ಅವ್ರಿಗೂ ನೀರು ಕೆದಾವ, ಅವರು ಜಳಕ ಮಾಡ್ತಾರ. ಈಗ ಸದ್ಯ ಚಾ ಮಾಡ್ತೇವ್ರಿ. ಕಿಟಕಿಯಾಗ ಅದ ನೋಡಿ ನನ್ನ ಕಿವಿ ಅಂತ. ಈಗ ನೋಡ್ರಿ ಚಾಕ ಇಟ್ಟಿದೇವ್ರಿ ಒಲಿ ಮ್ಯಾಗ, ಒಳಗೆ ಇಟ್ಟಿದೇವ್ರಿ. ಹೊರಗ ಇಡ್ಸಲು ಹೊಂಟದ, ಬಕ್ಕುಳ್ ಮಳೆ ಹೊಂಟದ, ಅದಕ್ಕೆ ಇಲ್ಲೇ ಮನ್ಯಾಗೆ ಮಾಡ್ಲಿಕತ್ತಿದೇವ್ರಿ. ಇದು ಕೆಬ್ಬಣ ಒಲಿ ಮ್ಯಾಗ ಚಾಕ್ ಇಟ್ಟಿ ನೋಡ್ರಿ, ಚಾ ರೆಡಿ ಆಗ್ಯದ್ರಿ.
ಬೇಡ ಬಟ್ಲ ತೊಗೊಂಡಿನ ಎಲ್ಲ ಬಾಯ್ಲಿ ಹಾಲು ಸುಡ್ತಾವ, ಕಾಲ ಹಾಲು ಹಾಲು ಚೆಲ್ಕೊಂಗಿದ್ ಮ್ಯಾಲ ಹಾಲು ಸುಡ್ಗುತ್ತಾವ. ಈಗ ನೋಡ್ರಿ ಎಲ್ಲಾರ್ದು ಚಾ ಕುಡಿಯೋದು ಬಿ ಐತ್ರಿ. ಎಲ್ಲಾರು ಚಾ ಕುಡ್ದೇವು. ಚಾ ಕುಡಿದ್ರಿ ಚೆನ್ನಮ್ಮ? ಚಾ ಬಿಸ್ಕಿಟ? ಈಗ ಚಾ ಕುಡಿಯೋದಾಗ್ಯದ್ರಿ. ಈಗ ಸದ್ದ ಮಳಿ ಹೊಂಟದ್ರಿ ಹೊರಗ, ರೊಟ್ಟಿ ಮಾಡಕ್ಕಂತೂ ಬರ್ಲಾ, ಹೊರಗ ಒಲಿ ಅಂತೂ ತೊಯ್ದು ಬಿಡ್ಲತ್ತವ. ಅದ್ರಾಗ ಗ್ಯಾಸ್ ಇದ್ರೆ ಗ್ಯಾಸಿನ ಮೇಲೆ ಒಂದ್ ನಾಲ್ಕು ರೊಟ್ಟಿ ಮಾಡ್ಕೋಬೋದೈತ್ರಿ. ಮತ್ತು ಇದು ಕೆಬ್ಬಣ ಒಲಿ ಮ್ಯಾಗ ಕೆಬ್ಬಣ ಒಲಿ ಮ್ಯಾಗ ರೊಟ್ಟಿ ಅದು ಹೇಳಂಗಿಲ್ರಿ ಚಂದ ಹೊತ್ನಾಗಿ, ಒತ್ತಟ್ಟು ಹೇಳ್ತಾವ ಒತ್ತಟ್ಟು ಹೇಳಲ್ಲ. ಅದ್ರ ಸಲ್ಯಾಕ ರೊಟ್ಟಿ ಮಾಡಂಗಿಲ್ರಿ. ಅದಕ್ಕ ರೊಟ್ಟಿ ಖಡಕ್ ರೊಟ್ಟಿ ಬಕ್ಕುಳುವಾರಿ. ಅದಕ್ಕೆ ಇವತ್ತ ರೊಟ್ಟಿ ಕುದಿಸ್ಬೇಕಂತ ಅನ್ಕೊಂಡೇನ್ರಿ. ರೊಟ್ಟಿ ಕುದಿಸೋದ ಯಾವ ರೀತಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಈಗ ನೋಡ್ರಿ ನಾನು ಒಲಿ ಮ್ಯಾಗ ಒಂದ ಬೊಗಣಿ ಇಟ್ಟಿನ್ರಿ, ಅದಕ್ಕೆ ಎಣ್ಣೆ ಹಾಕಿ ಇದಕ್ಕೆ ಜೀರಿಗೆ ಮತ್ತು ಸಾಸ್ಬಿ ಹಾಕೊಲತ್ತೀನಿ ರೀ. ಇದು ರೊಟ್ಟಿ ಕುದಿಸ್ಲಾಕ್ರಿ. ಈಗ ಇದಕ್ಕೆ ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಡಿಕತ್ತಾಗ ಇಲ್ಲಿ ನೋಡ್ರಿ ಕಡ್ಲಿಬೇಳೆ ತೊಗೊಂಡಿನ್ರಿ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗೋಷ್ಟ. ಇದಕ್ಕೀಗ ಕಡ್ಲಿಬೇಳೆ ಹಾಕೋತೀನಿ ನೋಡ್ರಿ. ಕಡ್ಲಿಬೇಳೆ ಹಾಕೊಂಡ ಒಂದು ಸ್ವಲ್ಪ ತಿರುಗಿಬಿಟ್ಟು ಈಗ ನೋಡ್ರಿ ಸಣ್ಣತ್ತೆ ಕಟ್ ಮಾಡಿದ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕೊಲತ್ತೀನಿ ರೀ. ಒಂದು ಮೆಣಸಿನ್ಕಾಯಿ ಅಪ್ಪನೇ ಹೋಯ್ತು ನೋಡ್ರಿ, ಅದು ಕಟ್ ಮಾಡಿಲ್ಲ ಏನೋ ರೀ. ಮೆಣಸಿನ್ಕಾಯಿ ಖಾರವನೋ ಏನು ಮಾಡ್ಯಾವ ಗೊತ್ತಿಲ್ಲ ರೀ. ಸಣ್ಣ ಅವ್ರಿ ಮೆಣಸಿನ್ಕಾಯಿನ ಅಷ್ಟೊಂದು ಖಾರ ಇರಂಗಿಲ್ಲ ರೀ. ಈಗ ಈ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು ಚಂದತ್ನಾಗಿ ಫ್ರೈ ಆಗ್ಬೇಕ್ರಿ. ಹೊರಗೆ ಮಳೆ ಹೊಂಟ ಭಾಳ ಹೈರಾಣ ಮಾಡಕತ್ತೀರಿ ನಮ್ಗೆ. ಆದ್ರೆ ಮಳೆ ಸ್ವಲ್ಪ ಚಂದ ಬಂದ್ರೆ ಏನಾಗಂಗಿಲ್ಲ ರೀ. ಅಡ್ಡತಿಡ್ಡ ಗಾಳಿಗೆ ಮಳೆ ಬಂತಂತಂದ್ರೆ ಒಲಿ ತೊಯ್ದು ಬಿಡ್ತಾವ್ರಿ ಹೊರಗೇನು. ಈಗ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಎಲ್ಲತ್ತವಲ್ರಿ. ಇಲ್ಲೇ ಶೇಂಗಾ ಬೀಜ ತೊಗೊಂಡೇನ್ರಿ ಒಂದು ಎರಡು ಟೇಬಲ್ ಸ್ಪೂನ ಶೇಂಗಾ ಬೀಜ ಭೀ ಹಾಕೊಂಡೇನ್ರಿ. ಈಗ ಶೇಂಗಾ ಬೀಜ ಹಾಕಿ ಒಂದು ಸ್ವಲ್ಪ ತಿರುವಿ ಈ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ ಇವ. ಈಗ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಕಡ್ಲಿಬೇಳೆ ಶೇಂಗಾ ಬೀಜ ಎಲ್ಲ. ಈಗ ಇದಕ್ಕೆ ಒಂದು ಸ್ವಲ್ಪ ಒಣಗಿರೋ ಕೊರ್ಬೆ ಹಾಕೊಲತ್ತೀನಿ ನೋಡ್ರಿ. ಈಗ ಸಣ್ಣದನ್ನೇ ಕಟ್ ಮಾಡಿದೆ ಒಂದು ಎರಡು ಟೊಮೆಟೊ ಹಣ್ಣು ರೀ. ಹುಳಿ ಹುಳಿ ಆದ್ರೆ ಚಂದ ಆಗ್ತದೆ ರೀ ಕುದಿಸಿದ ರೊಟ್ಟಿ. ಅದಕ್ಕೆ ಟೊಮೆಟೊ ಹಣ್ಣು ಹಾಕೊಂಡಿನಿ. ಹ್ಞೂ ಕಡ್ಲಿಬೇಳೆ ಪುಟಾಣಿ ಅದು ಹಾಕೋಕ್ಕಿಂತ ಕಡ್ಲಿಬೇಳೆ ಹಾಕ್ಬೇಕು ರೀ ಕುದಿಸಿದ ರೊಟ್ಟಿ. ಯಾವಾಗಲೂ ಕಡ್ಲಿಬೇಳೆ ಟೇಸ್ಟ್ ಭಾರಿ ಮಸ್ತ್ನೇ ಕೊಡ್ತದೆ ರೀ ಕುದಿಸಿ ರೊಟ್ಟಿ ಒಳಗೆ. ಅದಕ್ಕೆ ನಾನು ಕಡ್ಲಿಬೇಳೆ ಹಾಕಿ ನೋಡ್ರಿ. ಮೇನ್ ಅಂದ್ರೆ ಕಡ್ಲಿಬೇಳೆ ಹಾಕೋಬೇಕು ರೀ. ತೊಗರಿ ಬೇಳೆನೂ ಹಾಕಿದ್ರೆ ನಡೀತದ್ರಿ, ಆದ್ರೆ ಕಡ್ಲಿಬೇಳೆ ಇದ್ರೆ ಕಡ್ಲಿಬೇಳೆ ಹಾಕೋಬೇಕು ರೀ. ಈಗ ಟೊಮೆಟೊ ಹಣ್ಣು ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ. ರೊಟ್ಟಿ ನೋಡ್ರಿ ಬಕ್ಳು ಅಂದ್ರೆ ಬಕ್ಳವ ಎರಡು ಡಬ್ಬಿ ತುಂಬಿಟ್ಟಿದ್ದೇವ್ರಿ. ಎರಡು ಡಬ್ಬಿ ತುಂಬಿಟ್ಟ ಇನ್ನ ಇವು ಇಷ್ಟು ರೊಟ್ಟಿ ಉಳ್ದಿರಿ. ಮತ್ತೆ ಇಲ್ಲಿ ಬುತ್ತಿ ಪಡ್ದಾಗ ಕಟ್ಟಿಟ್ಟಾಳ್ರಿ ಅವ ಇವ ಒಂದು ಸ್ವಲ್ಪ ಮುರ್ದಿ ರೊಟ್ಟಿ ಅದು. ಈಗ ನೋಡ್ರಿ ಈ ರೀತಿ ಮುರ್ದಿದ್ ರೊಟ್ಟಿಗಳ ಬುತ್ತಿ ಪಡ್ದಾಗ ಹಾಕಿ ಕಟ್ಟಿಟ್ಟಾಳ್ರಿ. ಅವ ಅಪ್ಪುಟ್ ರೊಟ್ಟಿಗಳು ಓಸು ಡಬ್ಬಿ ತುಂಬಿಟ್ಟಾಳ್ರಿ. ಎರಡು ಡಬ್ಬಿ ತುಂಬ್ಕೂತಾವ್ರಿ ತಂಗು ರೊಟ್ಟಿ. ಅದಕ್ಕೆ ಈಗ ನೋಡ್ರಿ ಈ ರೀತಿ ಮಳಿ ಅದು ಹೊಂಟಾಗ ಹಿಂಗೆಲ್ಲ ಮಾಡ್ಕೊಳಕ್ ಬರ್ತದ್ರಿ ಮನ್ಯಾಗ ಖಡಕ್ ರೊಟ್ಟಿ ಇದ್ದಪ್ಪ ಅಂತಂದ್ರೆ. ಅದ್ರ ಸಲ್ಯಾಕ ನಾವು ಯಾವಾಗಲೂ ಎಷ್ಟ್ರ ಖಡಕ್ ರೊಟ್ಟಿ ಇಡೋದ್ರಿ. ಈಗ ಸಾದ್ ನೋಡ್ರಿ ನಾನು ಈ ರೀತಿ ರೊಟ್ಟಿಗಳ ಮುರ್ಕೊಂತ ಹೋತೀನಿ ರೀ. ಇರಿಬಿ ಹೋಯ್ತು ನೋಡ್ರಿ, ಇಲ್ಲಿ ಒಂದು ಬಂತ್ರಿ. ಈ ರೀತಿ ರೊಟ್ಟಿ ಮುರಿದ್ಬಿಟ್ಟ ತೊಗೋಬೇಕ್ರಿ. ಈಗ ನಾವು ರೊಟ್ಟಿ ಕುದ್ಸಕ್ಕೆ ಎಷ್ಟು ಬೇಕಲ್ರಿ ಅಷ್ಟು ಈ ರೀತಿ ರೊಟ್ಟಿನ ಮುರಿತೀನಿ.
ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡ್ಬಿಡ್ತೀನಿ ರೀ. ಉಪ್ಪು ಹಾಕೊಂಡಿನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರನ್ನ ಹಾಕೋತೀನಿ ರೀ. ಉಪ್ಪು ಅರಿಶಿನ ಇವೆಲ್ಲ ಹಾಕಿ ಒಂದು ಸ್ವಲ್ಪ ತಿರುವಂಬ್ರಿ. ಎಲ್ಲ ಮಸಾಲೆಗೂ ಉಪ್ಪು ಹಿಡಿತದ್ರಿ ನೋಡ್ರಿ. ಈಗ ಇದಕ್ಕೆ ನೀರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ ನೀರು ಹಾಕೋಬೇಕ್ರಿ. ಈಗ ನೋಡ್ರಿ, ಇದಕ್ಕೆ ನಾನು ನೀರು ಹಾಕೊಲ್ಗತ್ತೀನಿ ರೀ. ಯಾಕೆ ನೀ ಯಾಕೆ ಹೋಗಲ್ಲ ಸಾಲಿಗೆ? ಹಾಂ, ಇವತ್ತು ನಾಡ್ರಿ ಇಬ್ಬರಿಗೆ ಸಾಲಿಗೆ ಬಿಟ್ಟು ಬರ್ತೀನಿ ನಿಮಗೆ. ವಾಲ ಅಂದ್ರೆ ನಿಮಗೆ ಕಟ್ಟಿ ಹಾಕಿ ತೊಗೊಂಡು ಹೋಗ್ತೀನಿ ನಾಳೆಗೆ ಬಿ. ಈಗ ನೀರು ಹಾಕೊಂಡು ನೋಡ್ರಿ, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಈಗ ನೋಡ್ರಿ, ಇಷ್ಟು ನೀರು ಹಾಕೀನಿ. ಈಗ ನೀರ ಕುದಿ ಬರ್ಲಾಕ ಬಿಡ್ಬೇಕ್ರಿ. ಈಗ ನೀರು ಕುದಿ ಬರ್ಲ್ರಿ. ರೀ ರೊಟ್ಟಿ ಎಲ್ಲ ಮುರ್ದು ತೊಗೊಂಡು ನೋಡ್ರಿ, ಒಂದು ಕಡಾಯಿ ರೊಟ್ಟಿ ಮುರ್ದೀನಿ ರೀ. ಇದು ಇಷ್ಟು ಈ ರೀತಿ ಸಣ್ಣತ್ನೆ ಮುರ್ದಿ ನೋಡ್ರಿ ರೊಟ್ಟಿ ಎಲ್ಲ. ನೋಡ್ರಿ, ಒಂದು ಎರಡೇ ಚಪಾತಿ ಬಿ ಇದು ರೀ. ಅವೆರಡು ಚಪಾತಿನೂ ಮುರ್ದು ಹಾಕೊಂಡಿನಿ ರೀ. ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ಇದಂತ್ರಿ. ಮತ್ತು ಇವೆರಡು ಚಪಾತಿ ವೇಸ್ಟ್ ಆತಾವ್ರಿ ಇಲ್ದ್ರ ಅದಕ್ಕೆ ಇವೆರಡು ಚಪಾತಿ ಬಿ ಮುರ್ದು ತೊಗೊಂಡು ನೋಡ್ರಿ. ಈಗ ನೀರ ಕುದಿ ಬಂದವ್ರಿ ನೋಡ್ರಿ, ನೀರು ಕುದಿಕತ್ತಾವ. ಈಗ ಮುರ್ದಿಟ್ಟಿದ್ದ ರೊಟ್ಟಿ ಹಾಕೊಳಂಬ್ರಿ. ರೊಟ್ಟಿಗಿಂತ ಮೊದಲ ಚಪಾತಿ ಹಾಕೋತೀನಿ, ಯಾಕಂದ್ರೆ ಚಪಾತಿ ಒಂದು ಸ್ವಲ್ಪ ಬಿರ್ಸಿರ್ತಾವಲ್ರಿ, ಜಲ್ದಿ ಸಾಫ್ಟ್ ಆಗಲ್ರಿ. ಚಪಾತಿ ಹಾಕೊಂಡ ರೊಟ್ಟಿ ಹಾಕೋತೀನಿ ರೀ. ಚಪಾತಿ ಹಾಕೊಂಡು ನೋಡ್ರಿ, ಚಪಾತಿ ಜಿಗಿ ಇರ್ತಾವಲ್ರಿ, ಅವೇನು ಜಲ್ದಿ ಮೆತ್ತಗಾಗಲ್ರಿ. ರೊಟ್ಟಿ ಅಂದ್ರೆ ಜಲ್ದಿ ಮೆತ್ತಗತ್ತದ್ರಿ. ಈಗ ನೀರು ಕುದಿ ಬಂದ್ಮೇಲೆ ಇದಕ್ಕೆ ರೊಟ್ಟಿ ಹಾಕೊಲತ್ತಿ ನೋಡ್ರಿ. ನೋಡ್ರಿ, ಈ ರೀತಿ ರೊಟ್ಟಿ ಹಾಕೊಂಡ ಈ ರೀತಿ ಒಂದು ಸ್ವಲ್ಪ ತಿರುಗ್ಬೇಕ್ರಿ, ಮತ್ತು ರೊಟ್ಟಿ ಹಾಕೊಳಕ್ ಬರ್ತದೆ. ರೊಟ್ಟಿ ನೀರಿಗೆ ಎಷ್ಟು ಹಿಡಿತದ ಅಷ್ಟು ನೋಡ್ಕೊಂಡ ರೊಟ್ಟಿನ ಹಾಕೋಬೇಕ್ರಿ. ಕುದಿಸಿದ ರೊಟ್ಟಿ ಭಾರಿ ಚಂದ ಆಗ್ತದ್ರಿ. ಬಿಸಿ ಬಿಸಿದ ತಿನ್ಬೇಕ್ರಿ, ಇದು ತಣ್ಣಗೆ ಆಗ್ಬಾರ್ದ್ರಿ. ಬಿಸಿ ಬಿಸಿ ತಿಂದ್ರ ಮಸ್ತ್ನಾಗ ಇರ್ತದೆ ನೋಡ್ರಿ ಕುದಿಸಿ ರೊಟ್ಟಿ. ಇದೇನು ಮಾಡೋದೇನು ತಡ ಆಗಂಗಿಲ್ರಿ. ನೋಡ್ರಿ, ಇವಾಗ ರೊಟ್ಟಿ ಎಲ್ಲ ಹಾಕೊಂಡಿನಿ. ಈಗ ಇದು ಇನ್ನೊಂದು ಸ್ವಲ್ಪ ಕುದಿಲ್ರಿ. ಈ ಕುದಿಸಿದ ರೊಟ್ಟಿಗೆ ಕೊತ್ತಂಬರಿ ಮತ್ತು ಹಸಿ ಉಳ್ಳಾಗಡ್ಡಿ ಅದು ಇದ್ರ ಇನ್ನೂ ಮಸ್ತ್ನಾಗ ಆಗ್ತದ್ರಿ ಇದು. ಈಗ ನೋಡ್ರಿ ಎಷ್ಟು ಚಂದ ಕುದಿಕತ್ತದ. ಇನ್ನೊಂದು ಸ್ವಲ್ಪ ಗಟ್ಟಿ ಆದ್ರಪ್ಲೆ ಉರಿ ತೆಗೆದ ಮ್ಯಾಲ ಮುಚ್ಚಿಬಿಡ್ತೀನಿ ರೀ, ಉಮ್ಗೈತದ. ಜೋಳದ ರೊಟ್ಟಿಗೆ ನೀರು ಜಾಸ್ತಿ ಬೇಕಲ್ರಿ. ಅದೇ ಮತ್ತು ಚಪಾತಿ ಇದ್ರೆ ಜಾಸ್ತಿ ಹಾಕಿದ್ರು ಭೀ ನಡೀತದ್ರಿ, ಯಾಕಂದ್ರೆ ಚಪಾತಿ ಜಿಗಿ ಇರ್ತಾವಲ್ರಿ, ನೀರು ಜಾಸ್ತಿ ಕುಡಿತಾವ್ರಿ. ಜೋಳದ ರೊಟ್ಟಿ ಪಟ್ ಅಂತೇಳಿ ಸಾಫ್ಟ್ ಆಗಿಬಿಡ್ತದೆ ರೀ.
ಈಗ ನೋಡ್ರಿ ಗಟ್ಟಿ ಆಗ್ತಾರೆ. ಈಗೇನು ಇದಕ್ಕೆ ಮ್ಯಾಲೆ ಮುಚ್ಚಿ ಬಿಟ್ಬಿಡ್ತೀನಿ ರೀ. ಒಂದು ಸ್ವಲ್ಪ ಉಮ್ಗೈಲಕ್ಕ ಇದು ಉರಿ ಎಲ್ಲ ತೆಗೆದು ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಬಿಸಿ ಬಿಸಿ ಕುದಿಸಿದ್ದ ರೊಟ್ಟಿ ರೆಡಿ ಆಗ್ಯದ ನೋಡ್ರಿ ಮಸ್ತ್ನಾಗಿ. ನಾನು ಇಲ್ಲೇ ಪ್ಲೇಟಿಗೆ ಹಾಕಿದ್ದೀನಿ ನೋಡ್ರಿ ಕುದಿಸಿದ ರೊಟ್ಟಿ. ಕುದಿಸಿದ ರೊಟ್ಟಿ ಅಂತೂ ಹೇಳಂಗಿಲ್ಲ ರೀ, ಅಷ್ಟು ಸೂಪರ್ ಟೇಸ್ಟಾಗಿ ಬಂದ್ರೆ. ಅದ್ರ ಸಂಗಟ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿನಿ ರೀ ಒಂದೆರಡು ಒಂದೆರಡು ಖಾರ ಕಡಿಮೆ ಇದ್ರೆ ಹಸಿಮೆಣ್ಸಿನ್ಕಾಯಿ ಕಟ್ಕೊಂಡು ತಿನ್ಲಕ್ಕೆ ಬರ್ತಂತ ಹಸಿಮೆಣ್ಸಿನ್ಕಾಯಿನೂ ಇಟ್ಟಿದ್ದೀನಿ ನೋಡ್ರಿ. ಈಗ ನೋಡ್ರಿ ನಾವು ಸಂಜೆ ಮುಂದೆ ನಾಲ್ಕು ಗಂಟೆಕನ ಹೀರಿಕಾಯಿ ಕಡ್ಲಾಕ ಬಂದಿದ್ದೇವೆ ರೀ. ಆದರೆ ಇದು ನಾನು ಎರಡು ದಿವ್ಸದ ಲಾಗ್ ಮಿಕ್ಸ್ ಮಾಡ್ಲತ್ತೀನಿ ರೀ ಹೀರಿಕಾಯಿ ತೋಟದ್ದು. ಯಾಕಂದ್ರೆ ಮೊನ್ನೆ ಒಂದು ದಿವ್ಸದ ಅದ ರೀ, ಮತ್ತು ಇವತ್ತೊಂದು ದಿವ್ಸದ ಅದ ರೀ ಇದು. ಈಗ ಸಮ್ಮು ಆಚೆ ಕಡೆಗೆ ಇಬ್ರು ಹೆಣ್ಮಕ್ಳು ಹರ ರೀ ಕಡಿಲಕ್ಕ. ಇಲ್ಲೇ ಈ ಲೈನ್ಯಾಗ ನಾನು ಇದೀನಿ ರೀ. ಅಂದ್ರೆ ಒಂದೊಂದು ಲೈನಿಗೆ ಒಬ್ಬೊಬ್ರ ನಿಂತು ಕಡಿಲಿಕತ್ತಿದೇವೆ ರೀ. ಯಜಮಾನ್ರು ಭೀ ಕಡಿಕತ್ತಾರ. ಈಗ ಸದ್ಯ ನಾನು ಈಚೆ ಕಡೆಗೆ ಹೀರಿಕಾಯಿ ಕಡಿಗತ್ತಿ ನೋಡ್ರಿ. ನಮ್ಮ ಸಮ್ಮು ಅಂತ್ರ ಇಲ್ಲೇ ಹಿಂಗೆ ತಿರ್ಗ್ಯಾಡ್ಕತ್ತಾನ ಅವ. ಅವನಿಗೆ ಹೊಟ್ಟೆ ಹೊಸೋಗ್ಯದ, ಮಮ್ಮಿ ಮನೆಗೆ ಹೋಗಮ್ಮ ಮನೆಗೆ ಹೋಗಮ್ಮ ಅಂತ ಅಳಕತ್ತಾನವ. ಹೋಗಮ್ಮಪ್ಪ ನಿಂದ್ರ ಅಂತ ನಾನು ಅಲ್ಲತ್ತೀನಿ ರೀ. ಅದ್ರಾಗ ಮಾಡಾಗ್ಯದ್ರಿ, ಅದಕ್ಕೆ ಮತ್ತೆ ಕಾಯಿ ಉಳ್ದು ಅಂತಂದ್ರೆ ಹೈರಾಣ ಬರ್ತದ, ಕಡ್ದು ಹೋಗಮ್ಮ ಅಂತ ನಾನು ಅಲ್ಲತ್ತೀನಿ ರೀ. ಅದಕ್ಕೆ ಅವನಿಗಂತ್ರ ಹೊಟ್ಟೆ ಹೊಸದಲ್ಲತ್ತಾನ. ಅದ್ರಾಗ ನಮ್ಮ ಸಮ್ಮುಗ ಹುಷಾರಿಲ್ಲ ರೀ, ಎರಡು ಮೂರು ದಿವಸ ಐತ್ರಿ. ಒಂದು ಸ್ವಲ್ಪ ಜ್ವರ ಹೊಂಟವ್ರಿ ಅವನಿಗೆ. ಔಷಧಿ ಅದೆಲ್ಲ ಏನು ಹಾಕ್ಲಿಕತ್ತೀವಿ ಅಂತಂದ್ರು ಕಡಿಮೆ ಆಗಲ್ಲಾಗ್ಯಾವ್ರಿ ನೋಡ್ರಿ. ಕಡ್ದಿದ್ದ ಕಾಯೆಲ್ಲ ಇಲ್ಲಿ ತಳಗೆ ಹಾಕೋತ ನಡ್ದೀನಿ ರೀ ನಾನು. ಆಮೇಲೆ ಯಜಮಾನ್ರು ಬಂದ ತುಂಬಿಕೊಂಡು ದಂಡಿಗೆ ತೊಗೊಂಬರ್ತಾರೆ ರೀ. ದಂಡಿಗೆ ತಂದ್ಮೇಲೆ ನಾವು ಮತ್ತೆ ಕ್ಯಾನ್ ತುಂಬ್ಲಿಕ್ಕೆ ಬರ್ತದೆ ರೀ. ಈಗ ಸಾದ್ ನೋಡ್ರಿ ಹೀರಿಕಾಯಿ ಬೆಳ್ಳಿ ಒಳಗೆ ಹೀರಿಕಾಯಿ ಹುಡ್ಕ್ಯಾಡೋದ ಒಂದು ಸ್ವಲ್ಪ ಹೈರಾಣ ರೀ. ಕಾಯಿ ಒಂದು ಸ್ವಲ್ಪ ಸಣ್ಣ ಸಣ್ಣ ಅದಾವೆ ರೀ, ಆದ್ರೆ ಕಾಯಿ ಚಂದ ಅವ ರೀ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ ನಿಮಗಿದು ಹೀರಿ ತೋಟ ಯಾವ ರೀತಿ ಆಗ್ಯದ ಈಗ ಅಂಥೇಳಿ. ಅವಾಗ ನಾನು ಬೆಳೆ ಏರ್ಸ್ಬೇಕಾದ್ರೆ ತೋರಿಸಿದ್ರಿ, ಅವಾಗ ಯಾವ ರೀತಿ ಕಾಣಿಸ್ತಿತ್ತು. ಈಗ ನೋಡ್ರಿ ಹೀರಿಕಾಯಿ ತೋಟ ಹೆಂಗೆ ಕಾಣ್ಸಕತ್ತ ಅಂತೇಳಿ. ಫುಲ್ ಹೂವು ಅಂದ್ರೆ ಹೂವು ಆಗ್ಯಾವ ನೋಡ್ರಿ ಈಗ. ಎಷ್ಟು ಚಂದ ಹೂವು ಕಾಣ್ಸಕತ್ತಾವ ನೋಡ್ರಿ ಪೂರ್ತಿ ಎಲ್ಲ ಕಡೆಗೂ. ನಮ್ಮ ಸಮೂಹ ಅಂತ ಹೊಲ್ ಕುಂದ್ರಂದ್ರೆ ಕುಂದ್ರಲಾಗೇನ್ರಿ. ಈಗ ನೋಡ್ರಿ ನಮ್ಮ ಚೆನ್ನಮ್ಮ ಅಂತ್ರ ಸೆಲ್ಫಿ ವಿಡಿಯೋ ಮಾಡ್ಕೊಂತ ತಿರುಗಾಡ್ಯಾಡ್ರಿ ಆಕಿ ಹೊಲ್ದೊಳಗೆ. ಅದಕ್ಕೆ ಮಮ್ಮಿ ನಂದು ವಿಡಿಯೋ ಸಾಕು, ನಾನು ವಿಡಿಯೋ ಮಾಡ್ಕೊಂಡಿನಿ ಅಂತಂದು ನೋಡ್ರಿ. ಅದಕ್ಕೆ ಆಕಿನ್ನು ವಿಡಿಯೋಸ್ ಇರ್ಲಾಕ ಅಂತೇಳಿ ಹಾಗೆ ಹಾಕಿನ್ರಿ ನಾನು. ನೋಡ್ರಿ ಹೆಂಗೆ ವಿಡಿಯೋ ಮಾಡ್ಕೋತ ಹೊಂಟಾಡ್ರಿ ಆಕಿ ಹೀರಿಕೆ ಹೊಲ್ದಾಗ. ನಾನು ಹೀರಿಕೆ ಕಡಿಯೋದು ಅದಷ್ಟು ಮಾಡವತ್ತು ನಾನು ಅಂದಿನಿ ರೀ. ಆಮೇಲೆ ಆಕಿ ಸೆಲ್ಫಿ ವಿಡಿಯೋ ಮಾಡ್ಕೊಂತ ಹೊಂಟಾಡ್ರಿ ಆಕಿ ಅಂತಾರೆ. ಮತ್ತು ಮಳೆ ಬೇರೆ ಹೊಂಟದ್ರಿ ಇವಾಗ ಒಂದು ಸ್ವಲ್ಪ ಸಣ್ಣ ಹೊತ್ನಾಗಿ. ಅದಕ್ಕೆ ಈಗ ನೋಡ್ರಿ ಇದು ಹೀರಿಕಾಯಿ ಮೊನ್ನೆ ನಾವು ಪೂಜೆ ಮಾಡಿಬಿಟ್ಟು ಹೀರಿಕಾಯಿ ತೋಟಕ್ಕೆ ಪೂಜೆ ಮಾಡಿ ಯಜಮಾನ್ರು ನಾನು ಅಷ್ಟ ಕಡ್ದಿದ್ದೇವ್ರಿ. ಈಗ ನಾನೀಗ ಇಷ್ಟೋ ತನಕ ಏನು ತೋರಿಸ್ನಲ್ರಿ ಆ ವಿಡಿಯೋಸ್ ಒಳಗೆ ಲೇಬರ್ ಇಬ್ಬರು ಲೇಬರ್ಸು ಮತ್ತು ನಾವು ಕಡ್ದಿದ್ದೇವ್ರಿ. ಅದ್ರದ್ದು ಅವು ಹೀರಿಕಾಯಿ ತುಂಬಾದ ವಿಡಿಯೋಸ್ ಮಾಡಿರ್ಲಿಲ್ಲ ರೀ. ಆದ್ರೆ ಇವಿಷ್ಟೇನು ಇಲ್ಲಿ ಕಡ್ದಿದ್ದೇವಲ್ರಿ, ಇವು ಯಜಮಾನ್ರು ನಾನು ಇಬ್ಬರೇ ಕಡ್ದಿದ್ದೇವ್ರಿ. ಹೀರಿಕಾಯಿ ತೋಟದ ಫಸ್ಟ್ ಟೈಮ್ ಪೂಜೆ ಮಾಡಿ ಕಡ್ದಿದ್ದೇವ್ರಿ. ಆದ್ರೆ ಕಡಿಬೇಕಾದ್ರೆ ವಿಡಿಯೋಸ್ ಮಾಡೋಕ್ಕಾಗ್ಲಿಲ್ಲ ರೀ. ಯಜಮಾನ್ರು ಹೋಗಿ ಹೀರಿಕಾಯಿ ಕಡ್ಕೊಂಡ ದೇವ್ರಿಗೆ ಏರ್ಸಿ ಬಂದ್ರಿ. ಫಸ್ಟ್ ಟೈಮ್ ಕಡ್ದಿರೋದಲ್ರಿ, ಅದಕ್ಕೆ ಮೊದ್ಲು ದೇವ್ರಿಗೆ ಏರ್ಸಿಬಿಟ್ಟೆ ಕಡದ್ರೈತೆ ಅಂತೇಳಿ ದೇವ್ರಿಗೆ ಏರ್ಸಿ ಬಂದೇವ್ರಿ. ಕಲ್ಲಂಗಡಿ ಕಾಯಿ ಯಾವ ರೀತಿ ಪೂಜೆ ಮಾಡಿದೇವ್ರಿ ಆ ರೀತಿ ಪೂಜೆ ಮಾಡಿ ದೇವ್ರಿಗೆ ಏರ್ಸಿ ಬಂದ್ರಿ. ಬಂದು ಎಲ್ಲ ಕಾಯಿ ಕಡ್ದೇವ್ರಿ. ಹೊತ್ತಿರ್ಲಿಲ್ಲ ರೀ ನಮ್ಗೆ ವಿಡಿಯೋ ಮಾಡ್ಕೋತ ಕುಂತ್ರ ಹೊತ್ತಿಲ್ಲ ಅಂಥೇಳಿ ವಿಡಿಯೋ ಮಾಡಲಿಲ್ಲ ರೀ. ಅದು ಪೂಜೆ ಮಾಡೋದು ಮಾಡಲಿಲ್ಲ ಏನಿಲ್ಲ ರೀ. ಯಾಕಂದ್ರೆ ನಾವು ಕಾಯಿ ಕಡ್ಲಿಕ್ಕೆ ಬಂದಿರೋದು ಐದುವರೆಗೆ ಬಂದೀವಿ ರೀ. ಐದುವರೆಗೆ ಬಂದ ಈಗ ಟೈಮ್ ಏಳು ಗಂಟೆ ಆಲಾಗ ಬಂದ್ರಿ. ಸಂಜೆ ಮುಂದೆ ಐದುವರೆಲಿಂದ ಏಳು ಗಂಟೆ ತನಕ ಇಷ್ಟು ಕಾಯಿ ಕಡ್ದಿದ್ದೇವೆ ನೋಡ್ರಿ. ಯಜಮಾನ್ರು ನಾನು ಇಬ್ಬರು ಕಡ್ದಿದ್ದೇವೆ ರೀ.
ಸಮೂ ಅಂತ ಬಂದ ಮ್ಯಾಲ ಮ್ಯಾಲ ಕುಂದ್ರಕತ್ತನ್ರಿ ಅವ ಮನೆಗೆ ಹೋಗಂಬ್ರಿ ಯಾಕಂದ್ರೆ ಕತ್ಲಾಲಕತ್ತಲ್ರಿ ಈಗ. ಕತ್ಲಾಲಕತ್ತಂದ್ರೆ ಐತ್ರಿ ಅವ ಒಟ್ಟ ನಿಂದ್ರಂಗಿಲ್ರಿ ಎಲ್ಲಿ ಬಿ ಸಮೂ ಅಂತ. ಹಾಗಾಗಿ ಮನೆಗೆ ಹೋಗಮಂತ ನಿಂತಾನ್ರಿ ಅವ. ಇನ್ನೊಂದು ಸ್ವಲ್ಪ ನಿಂದ್ರಪ್ಪ ಹೋಗಮಂತ ನಾವಲ್ಲತ್ತಿದ್ದೇವೆ. ಇಷ್ಟು ತುಂಬ್ಕೊಂಡು ಹೋದೆವು ಅಂತಂದ್ರೆ ಒತ್ತಾಟ ಆಗ್ತದ. ಟ್ಯಾಕ್ಟ್ರಿ ತೊಗೊಂಬಂದಾರ ಯಜಮಾನ್ರ, ಟ್ಯಾಕ್ಟ್ರಿ ಮೇಲೆ ಇಟ್ಕೊಂಡ್ಕೆ ಮನೆ ಕಡೆ ಒಯ್ದ್ರೆ ಆಯ್ತು ಅಂತ ಹೇಳಿ. ಕಲ್ಲಂಗಡಿ ತೋಟ ಏನಿತ್ತಲ್ರಿ, ಕಲ್ಲಂಗಡಿ ತೋಟದಾಗ ಹಾಕಿದ್ದವು ನೋಡ್ರಿ ಇವು ಹೀರಿಕಾಯಿ. ಹೀರಿಕಾಯಿ ಅಂದ್ರೆ ಈ ರೀತಿ ಅವ ನೋಡ್ರಿ. ಇವ ಜವಾರಿ ಹೀರಿಕಾಯಿ ರೀ. ಹೆಬ್ರಾಡ್ ಹೀರಿಕಾಯಿ ಇದ್ರ ಬಕ್ಕು ದೊಡ್ಡ ದೊಡ್ಡ ಇರ್ತಾವ್ರಿ ಅವ. ಆದ್ರೆ ಇವು ಜವಾರಿ ಹೀರಿಕಾಯಿ ಅವ ರೀ. ಅದಕ್ಕೆ ಇಷ್ಟಿಷ್ಟ ಸಣ್ಣ ಸಣ್ಣ ಅದಾವ ನೋಡ್ರಿ. ಮತ್ತು ಹೀರಿಕಾಯಿ ಹೆಂಗದಾವ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ನಿನ್ನೆ ಮತ್ತು ಬದ್ನಿಕಾಯಿ ವ್ಯಾಪಾರ ಆಯ್ತು ರೀ ನಿನ್ನೆ. ಇವತ್ತು ಹೀರಿಕಾಯಿ ವ್ಯಾಪಾರ ರೀ. ಆ ಹೊಲದಾಗ ಬದ್ನಿಕಾಯಿ ಸ್ಟಾರ್ಟ್ ಆಗ್ಯಾವ್ರಿ ಈಗ ಸದ್ದ. ಈ ಹೊಲ್ದಾಗ ನೋಡಿದ್ರೆ ಹೀರಿಕಾಯಿ ಭೀ ಸ್ಟಾರ್ಟ್ ಆಗ್ಯಾವ್ರಿ. ಇವತ್ತಿಂದ ಮತ್ತು ಹೀರಿಕಾಯಿ ವ್ಯಾಪಾರನೂ ಶುರು ರೀ ಇನ್ನು ಮುಂದೆ. ಯಾಕಂದ್ರೆ ಇನ್ನು ಇದು ಫಸ್ಟ್ ಟೈಮ್ ಅಲ್ರಿ, ನಾವು ಪೂರ್ತಿ ಹೊಲನೂ ಕಡ್ದಿಲ್ಲ ರೀ. ಕಡ್ದಿರೋದ ಒಂದು ಒಂದು ನಾಲ್ಕೈದು ಸಾಲ ಕಡ್ದಿದ್ದೇವೆ ರೀ. ನಾಳೆಗೆ ಕಡಿಬೇಕ್ರಿ ಇನ್ನು ಮತ್ತು ನಾಳೆಗೆ ಲೇಬರ್ ಹೇಳ್ತೇವೆ ರೀ. ನಾಳೆಗೆ ಲೇಬರ್ ಹೇಳಿಬಿಟ್ಟು ಕಡಿಬೇಕಂತ ಅಂದ್ಕೊಂಡು ಕಡ್ದಿರ್ಲಿಲ್ಲ ರೀ. ಈಗ ನಮಗೆ ಪೂಜೆ ಮಾಡಿ ಎಷ್ಟು ಕಡಿಯೋಕತ್ತ ಅಷ್ಟು ಮಾತ್ರ ಕಡ್ದಿದ್ದೇವೆ ನೋಡ್ರಿ. ಇಲ್ಲಿ ಮತ್ತು ನಮ್ಮ ಚೆನ್ನಮ್ಮ ಅದು ಬೇನ್ ಪಳ್ಳೆ ರೀ. ಅಂದ್ರೆ ಕ್ಯಾನ್ಯಾಗ ಬುಡಕ್ನು ಬೇನ್ ಪಳ್ಳೆ ಹಾಕಿಬಿಡ್ತೇವೆ ರೀ. ಹಾಕಿ ಮತ್ತು ಮ್ಯಾಲ್ನೂ ಬೇನ್ ಪಳ್ಳೆ ಹಾಕ್ತೇವೆ ರೀ. ಯಾಕಂತಂದ್ರೆ ಕಾಯಿ ಖರಾಬ್ ಆತ್ತಾವ ರೀ. ಗಚ್ನಿಗೀಗ ಟಮ್ ಟಮಿ ಒಳಗೆ ಒಯ್ಬೇಕಾದ್ರೆ ಕಾಯಿ ಖರಾಬ್ ಆತ್ತಾವ ಅಂಥೇಳಿ ಬುಡಕ್ಕೊಂದಷ್ಟು ಬೇನ್ ಪಳ್ಳೆ ಹಾಕಿ ಈ ರೀತಿ ಮ್ಯಾಲ ಒಂದು ಸ್ವಲ್ಪ ಬೇನ್ ಪಳ್ಳೆ ಹಾಕ್ತಿದ್ದೇವೆ ನೋಡ್ರಿ. ನೋಡ್ರಿ ಈ ರೀತಿ ಹಾಕಿ ಹಾಕಿ ಇಡ್ಬೇಕು ರೀ ಇವ. ಈಗ ಮೂರು ಕ್ಯಾನ್ ತುಂಬಿದೇವೆ ರೀ. ಅಲ್ಲೇ ಟ್ಯಾಕ್ಟ್ರ್ ನಿಂದ್ರಿಸ್ಯಾರ ನೋಡ್ರಿ ಯಜಮಾನ್ರಂತ್ರ. ನಮ್ಮ ಸಮ್ಮು ಅಂತ್ರ ಎಲ್ಲಿ ಎಲ್ಲಿ ನಿಂದ್ರಲ್ಲಾಗೇನ್ರಿ ಮನೆಗೆ ಹೋಗೋ ಸಲ್ಯಾಕವ ಅಂತ್ರ. ದಮ್ಮನ್ ಕಾಯಿಗಳ ಕಡ್ಯಾಕ್ ಮಾಡಿದೇವೆ ರೀ. ಮತ್ತು ಅವ ಡೊಂಕ್ ಇರ್ತಾವಲ್ರಿ ಕಾಯಿ, ಡೊಂಕ್ ಕಾಯಿಗಳು ಕಡ್ಯಾಕ್ ಮಾಡಿದೆವು. ಕಡ್ಯಾಕ್ ಮಾಡಿ ಚಲೋ ಚಲೋ ಕಾಯಿಗಳು ಆರಿಸಿ ಆರಿಸಿ ತುಂಬೇಕು ನೋಡ್ರಿ ಈ ರೀತಿ. ನಮ್ಮ ಚೆನ್ನಮ್ಮಗ ವಿಡಿಯೋ ಮಾಡುವ ನೀನೆ ಅಂತ ಅಂದ ತಕ್ಷಣ ಆಕಿನೇ ವಿಡಿಯೋ ಮಾಡ್ಯಾಳ್ರಿ. ಆದರೂ ಆಕಿನೂ ಈಗ ಚಲೋ ಮಾಡ್ಲಕತ್ತಾಳ್ರಿ ವಿಡಿಯೋ. ಮೊದಲೆಲ್ಲ ಇನ್ನೂ ಮಾಡ್ಲಕ್ಕೆ ಬರ್ತಿರ್ಲಿಲ್ಲ ರೀ, ಈಗ ಚಂದ ಮಾಡಕತ್ತಾಳ್ರಿ. ಬೇನ್ ಫಳೆ ಭೀ ಸ್ವಲ್ಪ ಐತ್ರಿ, ಇನ್ನೊಂದು ಸ್ವಲ್ಪ ಕಡಿಮೆನೇ ಬಿತ್ರಿ ಈಗ. ಆದ್ರೆ ಮತ್ತೆ ಅಲ್ಲೇ ಒಯ್ದು ಬಿಟ್ಟು ಹಾಕಮ್ಮ ಆಮೇಲೆ ಅಂತಂದ್ರು ಯಜಮಾನ್ರು. ಈಗ ಇದಕ್ಕೊಂದು ಸ್ವಲ್ಪ ತಳಕ ಬೇನ್ ಫಳೆ ಹಾಕಿದ್ದೇವೆ ನೋಡ್ರಿ. ಕ್ಯಾನ್ಯಾಗ ತಳಕ ಬೇನ್ ಪಳ್ಳೆ ಹಾಕಿ ಈ ರೀತಿ ಕಾಯಿ ಹಾಕ್ತೇವೆ ರೀ. ಕಾಯಿ ಏನೋ ಎಣಸ್ಬಿಟ್ಟು ಅದು ಏನು ಹಾಕಂಗಿಲ್ಲ ರೀ, ಸುಮ್ಮನೆ ಅಂದಾಜು ಮೇಲೆ ಹಾಕೋದು ನೋಡ್ರಿ. ನೋಡ್ರಿ ಹಿಂಗೆ ಕಾಯಿ ಹಾಕಕತ್ತಿದ್ದೇವೆ ರೀ. ಒಂದೇ ಲೆವೆಲ್ ಕಾಯಿ ಹಾಕ್ಬೇಕು ರೀ. ಅಂದ್ರೆ ಸ್ಮ ಎಳಕನ್ ಕಾಯಿ ಕ ಸಪ್ರೇಟ್ ಮಾಡಬೇಕು, ಬಿರ್ಸನ್ ಕಾಯಿ ಸಪ್ರೇಟ್ ಮಾಡ್ಬೇಕು ರೀ. ಬಿರ್ಸನು ಭಾಳ ಏನು ಇರಲಿಲ್ಲ ರೀ, ಒಂದು ಮೂರು ನಾಲ್ಕು ಇದ್ದವು. ಅಲ್ಲೇ ಮಾಲಕರು ಕುರಿ ಇದ್ದವು ರೀ, ಕುರಿ ಹಾಕಿದ್ರೆ ಆತಾವ ಅಂತೇಳಿ ಈಚ ಕಡೆಗೆ ಸಾಮಾನು ಬಗಲಾಗ ಇಟ್ಟು ನೋಡ್ರಿ ಅವು ದಮ್ಮನ್ ಕಾಯಿಗಳ. ಇವ ಸಣ್ಣ ಸಣ್ಣ ಕಾಯಿ ಏನದ ಕ್ಯಾನ್ ತುಂಬ್ಲಿಕತ್ತಿದ್ದೇವೆ ನೋಡ್ರಿ. ಹೊಲ್ದಾಗಿನ ಕೆಲಸ ಅಂತಂದ್ರೆ, ರೈತ್ರ ಕೆಲಸ ಅಂತಂದ್ರೆ ಈ ರೀತಿ ಇರ್ತದೆ ನೋಡ್ರಿ. ನಾವು ಮನೆ ಒಳಗೆ ಇರ್ಬೇಕಂತಂದ್ರೆ ಇರೋಕ್ಕಾಗಂಗಿಲ್ಲ. ಈಗ ನೋಡ್ರಿ ಲೇಬರ್ಗಳ ಹೆಸ್ರ ಮೇಲೆ ಕೂತ್ರ ಇವು ನಾಲ್ಕು ಕ್ಯಾನ್ ಕಾಯಿ ಕಡೆದು ಹತ್ತಿರ್ಲಿಲ್ಲ ರೀ. ಈ ಟೈಮ್ನಾಗೂ ನಾನು ಮತ್ತೆ ಬಂದು ಯಜಮಾನ್ರ ಸಂಗಟ ಕಾಯಿ ಕಡ್ದು ನೋಡ್ರಿ. ಏನು ಮಾಡೋದ್ರಿ, ನಾವು ಕೂಡ ಮಾಡಿದ್ರನ ಆತ್ರಿ, ಹೊಲ್ದಾಗ ದುಡಿದ್ರನ ನಮ್ಮ ಬಾಯಿಗೆ ಬರೋದಲ್ರಿ. ಹಾಗಾಗಿ ಕೆಲಸ ಆದಷ್ಟು ಮಾಡಲೇಬೇಕು. ಈಗ ನೋಡ್ರಿ ಹೀರಿಕಾಯಿ ತುಂಬಿದೆವು.
ನಾಲ್ಕು ಕ್ಯಾನ್ ಆಗ್ಯಾವ ನೋಡ್ರಿ ಈಗ ಸದ್ದ. ನೋಡ್ರಿ ಚಂದ ಆಗ್ಯಾವ್ರಿ ಹೀರಿಕಾಯಿ.
ಈಗ ನೋಡ್ರಿ ಕಲ್ ನೋಡಿ.
ಆದ್ರೆ ಟೈಮ್ ಇವಾಗ ಏಳು ಗಂಟೆ ಆಗ್ಯಾರ. ನಮ್ಗೆ ಇಲ್ಲೇ ಹೊಲದಾಗ ನಾ ಸಂಜಿಕೆ ಅಡ್ಗೆ ಬೇರೆ ಮಾಡೋದಿರ್ತದಲ್ರಿ, ಅದಕ್ಕೆ ಬಿಟ್ಟು ನಡ್ದಿವಿ.
ಬೂದಿ.
ಅನ್ನ ಅರ್ಧ ಹೊಲ ಭೀ ಕಡ್ದಿಲ್ರಿ ನಾವು ಇವತ್ತ ಫಸ್ಟ್ ಟೈಮ್ ನೋಡ್ರಿ ಹೀರಿಕಾಯಿ ಕಡ್ದಿರೋ ದಿನ.
ಇಲ್ಲಿ ಕಿಲ್ಲಾಡ್ವಿ. ಏ ಕಿಲ್ಲಾಡ್ವಿ ಕಿಲ್ಲಾಡ್ವಿ.
ಏನು ನೋಡ್ರಿ ಇಲ್ಲಿ ನಮ್ಮ ಚೆನ್ನಮ್ಮ ನೋಡ್ರಿ, ಹೋಗಿ ಕಾಳಿ ಮೀನ ತೊಗೊಂಬಂದ್ರಿ ಅವ್ರ ಪಾಪ. ಓಸಿ ಬ್ಯಾಂಗಡ ಹಾಕೊಂಡು ಜಮ್ಮಣಿನ ಆಟ ಇಟ್ಟಾಳ್ರಿ, ತಿಂದಿಲ್ಲ. ಈಗ ಸದ್ದ ಮನೆಗೆ ಹೋಗ್ಬೇಕ್ರಿ, ಟೈಮ್ ಏಳು ಗಂಟೆಗೆ ಅದ. ಅದ್ರ ಮ್ಯಾಲೆ ಒಂದು ಸ್ವಲ್ಪ ತಪ್ಪಲಕ್ಕಿ, ಇದ್ರ ಮೇಲೆ ಒಂದು ಸ್ವಲ್ಪ ತಪ್ಪಲ ಹಾಕೊಂಡು ತೊಗೊಂಡು ಹೋಗ್ತೇವ್ರಿ.
ಏ ನೋಡಿ ನೋಡಿ, ಚಂದಾಗಿ ನೋಡು.
ಹ್ಞೂ ರೀ.
ಹ್ಮ್. ಆ.